Sunday Sunday ಇದೇ ಮಾಡೋದು ನಾವು, ಎಗ್ ಬುರ್ಜಿ.
ಬೇಡಪ್ಪ, ಬೆಳಗ್ಗೆ ಗೋಧಿ ಬಿದ್ದಿದ್ದು.
ಅದೇ ಮತ್ತೆ ಎಲ್ಲಾದರೂ ಹೊರಟಾಗಲೇ ನಮಗೆ. ಇವಾಗ ಡ್ರೈ ಆಗಿದೆ, ಇದು ಡ್ರೈ ಆಗಿದೆ. ಸೊ ಇದಕ್ಕೆ ನಾವು ಮಳೆ ಸೋನೆ ನೋಡಿ ಹೇಗೆ ಬರ್ತಾ ಇದೆ. ಇವತ್ತಿನ ಬೆಳಗಿನ ಶುಭಾಷಿತ ಏನು ಅಂದರೆ, ನಿಂದಿಸಿದವನ ನಾಲಿಗೆಯಲ್ಲಿ ನಲಿದಾಡುವಂತೆ ಗೆಲ್ಲಬೇಕು. ಸೊ ಈ ಥರ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. Hi, welcome back to my YouTube channel Sush_Akshay. ನಾನು ನಿನ್ನೆ ವಿಡಿಯೋ ಮಾಡಿಲ್ಲ, ಏಕೆಂದರೆ ಏನೋ ಅಂದರೆ ಅದು ಹೇಳೋಕ್ಕೂ ಆಗಲ್ಲ. ಸೊ ಸ್ವಲ್ಪ ಬೇಜಾರಿತ್ತು. ಸೊ ಮನೇಲೆಲ್ಲರೂ ಬೇಜಾರಿದ್ರಲ್ಲ, ಹಾಗಾಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮತ್ತೆ ಇವತ್ತು ವೀಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಇವತ್ತಿನ ವೀಡಿಯೋ ನಾನು ಬೆಳಗ್ಗೆ 7:30ಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ಇಲ್ಲಿ ಮಳೆ ಬರ್ತಾನೆ ಇದೆ, ಸೋನೆ ಬರ್ತಾನೆ ಇದೆ. ಓಕೆ ಬನ್ನಿ, ಇವತ್ತು ನಾನು ಏನೆಲ್ಲ ಮಾಡ್ತೀನಿ, ಹೇಗೆಲ್ಲ ಇರ್ತೀನಿ, ನನ್ನ ಡೈಲಿ ರೂಟೀನ್ ಹೇಗಿರುತ್ತೆ ಅಂತ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ, ಓಕೆನಾ? ಬನ್ನಿ. ಇವಾಗ ತಿಂಡಿಗೆ ಚಪಾತಿ ಮತ್ತು ನುಗ್ಗೆ ಸೊಪ್ಪಿಂದು ಪಲ್ಯ ಮಾಡ್ತಿದ್ದಾರೆ. ಸೊ ಬಾಣ್ತಿಗೆ ನುಗ್ಗೆ ಸೊಪ್ಪಿಂದು ಎಗ್ ಬುರ್ಜಿ ಮಾಡ್ತಿದ್ದಾರೆ, ಬಾಣ್ತಿ special ಅಂತೆ.
ನುಗ್ಗೆ ಸೊಪ್ಪಿನ ಎಗ್ ಬುರ್ಜಿ.
ಓಕೆ, ನನ್ನ ಮಗ ಎದ್ದೇಳೋ ಟೈಮ್ ಆಯಿತು, ಮೈ ಮುರೀತಿದ್ದಾನಮ್ಮ. ಸೊಳ್ಳೆ ಪರ್ದ ಇರಲಿ ಅಲ್ಲ,
ಇರಲಿ ಬಿಡು, ಒಳ್ಳೆ ಕಚ್ಚುತ್ತೆ ಕಾಡರವನ್ನ ಬರಲಿ.
ಫಸ್ಟ್ ಅದು ಬೇಯಿಸ್ಕೋಬೇಕಾ?
ಒಂದೇ ಒಂದು ವಿಷಲ್ ಹಾಕೊಂಡ್ರೆ ಬೇಗ ಆಗುತ್ತೆ. ಈ ನುಗ್ಗೆ ಸೊಪ್ಪು ಬೇಗ ಬೇಯಲ್ಲಲ್ಲ, ಬೇರೆ ಸೊಪ್ಪಾದ್ರೆ ಬೇಯುತ್ತೆ. ನುಗ್ಗೆ ಸೊಪ್ಪು ಮಧುರ ಮಧುರ ಆಗಬಾರ್ದು ಅಂದರೆ, ಸ್ವಲ್ಪ ಸುಣ್ಣ, ಕಹಿ ಆಗಬಾರ್ದು ಅಂದರೆ ಸ್ವಲ್ಪ ಸುಣ್ಣ ಹಚ್ಬಿಟ್ಟು ತೊಳಿಬೇಕು ಒಂದ್ಸರಿ.
ಏನಾಗಬಾರ್ದು, ಕಹಿ ಆಗಬಾರ್ದು ಅಂದರೆ. ವಾ, ನನ್ನ ಮಗ ಕಸ ಕಸ ಅಂತವನಾಗ್ಲೇ ನೋಡ್ತಾವನ ಅಕ್ಕಪಕ್ಕ ಕೈ ಇಟ್ಟು, ಯಾರೂ ಇಲ್ಲ ಅಂತ ಅಮ್ಮ. ಅದು ವಾಶ್ ಮಾಡಿ ಮತ್ತೆ ಬೇಯಿಸಕ್ಕಿಡ್ಬೇಕಾ?
ಚೂರು ಸುಣ್ಣ ಹಾಕಿ ತೊಳಿಬೇಕಷ್ಟೆ. ಅವಾಗ ಮದ್ರ ಮದ್ರ
ಯಾರು ಹೇಳ್ಕೊಟ್ರು?
ನಮ್ಮತ್ತೆ. ಮದ್ರ ಮದ್ರ ಆಗಲ್ಲ, ಇದೊಂದು ಸ್ವಲ್ಪ ಮದ್ರ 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 ಆಗುತ್ತೆ ನುಗ್ಗೆ ಸೊಪ್ಪು. Tips,
Sudha's tips.
Free tips.
Coffee ಕುಡಿದ್ರಾ? ಇವನ್ ರಾತ್ರಿ ಒಂದಿನ ಮಲ್ಕೊಂತಾನ, ಒಂದಿನ ಮಲ್ಗಲ್ಲ.
ಅಯ್ಯೋ
ಅದಕ್ಕೆ ಅವ್ನು ಮಕ್ಕಂಡಾಗ ಮಕ್ಕಂಡೆ ನಾನು. ಹ್ಞೂ, ಎದ್ದ.
ದೇಖ ಸರ್, ಗ್ರೀನ್ ಪಾನಿ ಜೊತೆ
ಏನು ನೀರು ಹೋಗ್ತೈತೆ ಹಸಿರು ಕಲರ್ ಗ್ರೀನಾಗ.
ಮದ್ರ ಮದ್ರ
ಅಮ್ಮ, ಇದ್ರಲ್ಲಿ ಬಸ್ಸಾರು ಮಾಡ್ತಾರೆ.
ಬಸ್ಸಾರು ಮಾಡ್ತಾರೆ, ಹುಳಿ ಮಾಡ್ತಾರೆ, ಗೊಜ್ಜು ಮಾಡ್ತಾರೆ.
ಇದು ಮಾಡಿ ಆಲ್ರೆಡಿ ಒಂದು 1 ಇಯರ್ ಆಗಕ್ಕೆ ಬಂತು ಅನಿಸುತ್ತೆ. ಇಲ್ಲ ಇಲ್ಲ ಇಲ್ಲ, ನಾನು ಪ್ರೆಗ್ನೆಂಟ್ ಇದ್ದಾಗ ಒಂದ್ಸಲ ಮಾಡಿಕೊಟ್ಟಿದ್ರಿ, ಒಳ್ಳೇದು ಅಂತ.
ಚೂರು ಒಂದೇ ಒಂದು ಉಪ್ಪಾಕಿ ಹಿಂಗೆ ಬೇಯಿಸಿ, ನೀರೇನು ಹಾಕೋದು ಬೇಡ, ಯಾಕಂದ್ರೆ ಅಲ್ಲಿ ನೀರು ಅಷ್ಟೇ ಇರುತ್ತಲ್ಲ, ಎಷ್ಟೇ ಸಾಕು ಅದಕ್ಕೆ.
ಹಾಂ,
ಒಂದೇ ಒಂದು ವಿಷಲ್ ಮಾಡಿಕೊಂಡ್ರೆ ಸಾಕು.
ಫಸ್ಟು ಬಾಣಲಿಗೆ ಎಣ್ಣೆ ಹಾಕಬೇಕು. ಉಪ್ಪು ಹಾಕಿದ್ರೆ ಸ್ವಲ್ಪ ಬೇಗ ಬ್ಲೆಂಡ್ ಆಗುತ್ತೆ ಅಂತ, ಬೇಯುತ್ತೆ ಅಂತ.
ಈರುಳ್ಳಿ ಬೇಗ ಕೆಂಪ ಬ್ಲೆಂಡ್ ಆಗ್ಬಿಡುತ್ತೆ ಕೆಂಪು ಉಪ್ಪು ಹಾಕಿದರೆ.
ಸ್ವಲ್ಪ ಬೆಂದಮೇಲೆ ಒಂದು 1.25 ಸ್ಪೂನು ಖಾರದ ಪುಡಿ ಹಾಕೋದು, 2 ಚಮಚ.
2 ಚಮಚ ರುಚಿಗೆ ತಕ್ಕಷ್ಟು ಖಾರ.
ಅದೇ ಖಾರ ಜಾಸ್ತಿ ಇದ್ದರೆ 2 ಅಲ್ಲ ಕಮ್ಮಿ.
ಊರವ್ರು ಜಾಸ್ತಿ ತಿನ್ನೋರಿದ್ರೆ ತಿನ್ನೋರು ಜಾಸ್ತಿ.
ಅದೇ ಚಪಾತಿ ರೆಡಿ ಆಗ್ತಿದೆ.
ನೀರೇನಕ್ಕೆ ಹಾಕಬೇಡ ಅಂದೆ ನೋಡು ಅವಾಗಲೇ, ನೀರಿರಬಾರ್ದು, ಇಲ್ಲಾಂದ್ರೆ ನೀರು ಸುಮ್ಮನೆ ಪಚ ಪಚ ಆಗ್ಬಿಡುತ್ತೆ ಪಲ್ಯ ಎಲ್ಲ. ಅದು ನೀರು ತೊಳೆದಿದ್ದ ನೀರೇ ಸಾಕು.
ಇವಾಗ ಇದು ಸ್ವಲ್ಪ ಬೆಂದಮೇಲೆ ಮೊಟ್ಟೆ ಹಾಕೋದು. ಎದ್ದ ಎದ್ದ ಸಿಗ್ನಲ್ ಕೊಡ್ತಿದ್ದಾನೆ. ಇದು ಮಾಡಿಬಿಟ್ಟು ಹೋಗ್ತೀನಿ.
ಮುದ್ದು
ಹಲೋ ಬಂಗಾರಿ, ಸಿಗ್ನಲ್ ದೇವೆಲ್ಲ ಒಳಕೋಲೋ.
ನಮ್ಗೇನು ಕಿವಿ ಕೇಳಿಸಲ್ವಾ?
ಅವ್ನು 3 ಸಲ ಕೊಟ್ಟ, ಹೋಗ್ಲಿಲ್ಲ, ಅದಕ್ಕೆ ಜೋರಾಗಿ ಕಿರ್ಚ್ದ.
ನಾವೊಂದು 6ರಿಂದ 7 ಮೊಟ್ಟೆ ಹಾಕ್ತೀವಿ. ನಮ್ಮ ಮನೆಗೆ ಬೇಕು, ನಾವು 6 ಜನ ಇದೀವಲ್ಲ. ಒಂದು 6ರಿಂದ 7 ಮೊಟ್ಟೆ ಹಾಕಿದ್ರೆ ಸಾಕು, ಒಂದು ಟೈಮ್ಗೆ ಆಗುತ್ತಲ್ಲ.
4ರಿಂದ 5 ಸಾಕು. ಸೊಪ್ಪು ಮಧುರ ಮಧುರ ಆಗುತ್ತೆ ಅಂತ ಒಂದು ಎಕ್ಸ್ಟ್ರಾ ಹಾಕ್ತಿದ್ದೀನಿ ಅಷ್ಟೇ.
ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಬೋದು. ಒಂದು 5 ನಿಮಿಷಕ್ಕಾಗುತ್ತೆ, ಏನು ಜಾಸ್ತಿ ಹಾಕೋದೇ ಇಲ್ಲ. ಈರುಳ್ಳಿ ಬೇಯಿಸ್ಕೊಳ್ಳೋದು, ಆಮೇಲೆ ಅದು ನುಗ್ಗೆ ಸೊಪ್ಪಿಲ್ಲ ಅಂದರೆ ಬರೀ ಹಿಂಗೂ ಮಾಡ್ಬೋದು. ತುಂಬ ಈಸಿ ಇದು. ನಮ್ಮ ಸಂಡೇ ಸಂಡೇ ಇದೇ ಮಾಡೋದು ನಾವು, Egg burji ಅಲ್ವಾ.
ಹ್ಞೂ,
ಈ ಥರ ಉಡಿ ಉಡಿ ಆಗಬೇಕು ಮೊಟ್ಟೆ ಹಾಕಿದ್ಮೇಲೆ. ಅಲ್ಲಿವರೆಗೂ ಲೋ ಸ್ವಲ್ಪ ಇವಾಗ ಗ್ಯಾಸು
ಸಣ್ಣ ಫ್ಲೇಮ್ನಲ್ಲಿ,
ಸಣ್ಣನೇ ಇರಬೇಕಾ, ದಪ್ಪ ಮಾಡಬೇಕಾ?
ಸಣ್ಣ.
ಸಣ್ಣ ಉರಿ ಇಟ್ಕೊಂಡು ಈ ಥರ ಉಡಿ ಉಡಿ ಆಗೋವರೆಗೂ ನಾವು ಅಲ್ಲಾಡಿಸ್ತಾನೆ ಇರಬೇಕು. ಸೊ ಇವಾಗ ಆಗಿದೆ ಇದು 90%. ಚಪಾತಿ ಕೂಡ ಆಗಿದೆ. ಪಾಪ ನನ್ನ ಗಂಡ ಇದ್ದಿದ್ರೆ ಎಷ್ಟು ಖುಷಿಯಿಂದ ತಿನ್ನೋರು ಅಲ್ವಾ.
ಹ್ಞೂ,
ವಿಡಿಯೋ ಕಾಲ್ ಮಾಡಿ ತೋರಿಸ್ಲಾ? ಬೇಡ ಅಲ್ಲ. ಇಷ್ಟೇ ನೋಡಿ, ಎಷ್ಟು ಸಿಂಪಲ್ಲಾಗಿ ಮಾಡ್ಬೋದು ಅಂತ. ಈಗ ಇದು ಯಾರು ಹೇಳ್ಕೊಟ್ಟಿದ್ದು?
ನಮ್ಮಮ್ಮ,
ನಿಮ್ಮ ಅಮ್ಮ,
ನಮ್ಮತ್ತೆ.
ಅತ್ತೆ.
ನಾನು ಅಮ್ಮನ ಮನೆಗೆ ಏನು ಕಲಿತೇ ಇಲ್ಲ.
ನಮ್ಮ ಮನೇಲಿ ಬೇರೆ ಥರ ಮಾಡ್ತಾರೆ. ಇದಕ್ಕೆ ಮಸಾಲೆ ಹಾಕಿ ಮಾಡ್ತಾರೆ, ಗರಂ ಮಸಾಲ, ಮೆಣಸಿನ್ಕಾಯಿ.
ನಾವೆಲ್ಲ ಸ್ಪೈಸಿ ಸ್ವಲ್ಪ ಕಡಿಮೆ ತಿನ್ನೋದು, ಮಸಾಲೆ ಐಟಮ್ ಎಲ್ಲ.
ಹೋಟ್ಲಿ ನಾನು ಬಂದಾಗಿಂದ ನನಗೆ ಇದೇ ಇಷ್ಟ ಆಗಿದೆ. ಅದು ಇಷ್ಟನೇ, ಅದಕ್ಕಿಂತ ಇದು ಇಷ್ಟ ಆಗಿದೆ.
ಚಕೋಲಿನೂ ಅಷ್ಟೇ ಮಸಾಲೆ ಹಾಕಿ ಮಾಡ್ತಾರೆ, ನಾವು ಮಸಾಲೆ ಹಾಕಲ್ಲ.
ಹೌದು,
ಮಸಾಲೆ ಹಾಕಿದರೆ ತಿನ್ನೋಕ್ಕಾಗಲ್ಲ, ಮುಖಕ್ಕೆ ಹೊಡೆಯೋದು.
ಚಕ್ಕೋಲೆ ಮಾಡಕ್ಕೆ ಹೇಳಿದ್ರಲ್ಲ, ಚಕ್ಕೋಲೆ ತಿನ್ನಬೇಕು ಅನ್ನಿಸ್ತೈತೆ.
ಮೆಂತ್ಯ ಸೊಪ್ಪು ಜಾಸ್ತಿ ರೇಟ್ ಆಗಿದೆ.
ವಾ, ಬನ್ನಿ ತಿಂಡಿ ತಿನ್ನೋಣ ಇವಾಗ.
ಮೆಂತ್ಯ.
ಮಾಮಂಗೆ ಕೊಟ್ಟು ಬರಲಾ?
ಹ್ಞೂ,
ಅನ್ನಕ್ಕೆ ಇಡ್ತಿದ್ದೀರಾ? ಸೊ ನಾನು ಫ್ರೆಶ್ ಆಗಿ ಬಂದೆ, ಪಾಪುನು ಸ್ನಾನ ಮಾಡಿ ಮಲ್ಕೊಂಡ. ಅಮ್ಮ ಇವಾಗ ಕೈಮಾ ಮಾಡ್ತಾರಂತೆ.
ಕಟ್ಟಿದ್ದು ಹಾಕೊಂಡು
ಯಾವ್ದ್ರದ್ದು? ಇಲ್ಲೊಂದಿದೆ ಅಮ್ಮ. ಕೈಮಾ ಮಾಡೋಕ್ಕೆ ಫಸ್ಟು ಏನೇನು ಬೇಕು?
ಏನು ಮಾಡೋಕ್ಕೆ
Sunday special ಕೈಮಾ ಇದು. ಸೊ ಕೈಮಾಗೆ ನೀರು ಬಿಟ್ಕೋಬೇಕಲ್ಲ, ಕೈಮಾ ತೊಳೆದು ಇಟ್ಟಿದ್ದಾರೆ.
ಕೈಮಾ ಕೈಮಾ ತೊಳೆದು ಇಟ್ಟಿದ್ದೀನಿ.
ಸೊ ಇವತ್ತು ನಮ್ಮ ಮನೇಲಿ ಕೈಮಾ. ನಂಗೆ ಗಂಡಂಗೆ ಇಷ್ಟ ಇಲ್ಲ ಕೈಮಾ.
ಇದು ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಖಾರದ ಪುಡಿ ಹಾಕೋದು ಅಷ್ಟೆ.
ಅದೇ ನಾನು ತಿಂತೀನಲ್ವ ಕೈಮಾ, ಇವಾಗ ನಾನು ಬಾಣ್ತಿ ಅಲ್ವಾ, ಸೊ ಹಾಗಾಗಿ
ನೀನು ಬಾಣ್ತಿ ಅಂತ ಯಾರು ಹೇಳೋದು?
ನಾನು ಬಾಣ್ತಿ ನೋಡ್ರಿ, ಕಿವಿಗೆ ಹತ್ತಿ ಇಟ್ಕೊಂಡಿದ್ದೀನಿ.
ನೀನು ಬಾಣ್ತಿ.
ಅದಕ್ಕೆ ನನಗೂ ನಾನು ತಿನ್ನೋ ಥರನೇ ಮಾಡ್ತಿದ್ದಾರೆ. ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕಲ್ಲ, ಅದ್ರ ಬದಲು ಖಾರದ ಪುಡಿ ಹಾಕ್ತಾರೆ. ತೆಂಗಿನಕಾಯಿ ಹಾಕಲ್ಲ, ಅದ್ರ ಬದಲು ಒಣ ಕೊಬ್ಬರಿ ಹಾಕ್ತಾರೆ. ಪಾಪ ಅವ್ರು ನಾನು ತಿಂದಿದ್ದು ತಿಂತಾರೆ.
ನಾವು ಬಾಣ್ತೀವಿ ಒಂಥರ.
ಒಂಥರ ಬಾಣ್ತಿ ಅವರು ಒಂಥರ. ಏನೇನು ತೊಗೊಂಡಿದ್ದಾರೆ ಗೊತ್ತಾ? ಮೆಣಸು, ಲವಂಗ, ಚಕ್ಕೆ
ಅಲ್ಲ, ಹುರ್ಕೊಳಕದು.
ಇದೆಲ್ಲ ಹುರ್ಕೋಬೇಕು ಒಂದ್ಸಲ. ಆಮೇಲೆ ಇದ್ರ ಜೊತೆಗೆ ಟೊಮೊಟೊ ಹಾಕ್ತೀರಲ್ಲ, ಟೊಮೊಟೊ, ಒಣಕೊಬ್ಬರಿ, ಆಮೇಲೆ ಇನ್ನೇನು ಶುಂಠಿನ,
ಹ್ಞೂ ಹ್ಞೂ ಶುಂಠಿ, ಬೆಳ್ಳುಳ್ಳಿ.
ಬೆಳ್ಳುಳ್ಳಿ, ಶುಂಠಿ ಬೆಳ್ಳುಳ್ಳಿ ಇದೆಲ್ಲದೂ ಹುರ್ಕೋಬೇಕಾ?
ಹ್ಞೂ
ಈ ಕೊಬ್ಬರಿ
ಕೊಬ್ಬರಿ ಏನು ಹುರ್ಕೊಳೋದೇನು.
ಅದು ಹೆಂಗಿದ್ರು ಒಣಕೊಬ್ಬರಿ ಅಲ್ಲ.
ಹ್ಞೂ
ಹಾಂ, ಅದೇ ಅದೇ ಅದೇ.
ಇವಾಗ ಸೂಡಂದೇವ ಅಲ್ತು ಬೆಸೈತೆ.
ನೋಡ್ರಿ, ನಾನು ಇಟ್ಟಿದ್ದಕ್ಕೆ ಎಷ್ಟು ಚೆನ್ನಾಗಿ ಒಂಚೂರು ಹಾಳಾಗಿಲ್ಲ ಗೊತ್ತಾ? ಹಾಂ, ಬೇರೆ ಕವರಲ್ಲಿ ಇಟ್ಟಿದ್ರೆ ಹಾಳಾಗ್ತಿತ್ತು ತಾನೆ?
ಹ್ಞೂ ಹ್ಞೂ ನಿಜ.
ನಿಜ ಹೇಳ್ರಿ. ಕೊತ್ತಂಬರಿನೂ ನೋಡಿ ಎಷ್ಟು ದಿನ ಆಯ್ತಿತ್ತದು.
ಹ್ಞೂ ನಿಜ.
ಶುಂಠಿ ಅಮ್ಮ ಕೊಡಿ, ಬೆಳ್ಳುಳ್ಳಿ ಜಲ್ದಿ. ಹುರ್ಕೊಳಕ್ಕೆ ಇಟ್ಟಿದ್ದೀನಿ ಎಲ್ಲದು, ಸ್ವಲ್ಪ ಫ್ರೈ ಮಾಡ್ಕೋಬೇಕಲ್ಲ.
ಹ್ಞೂ
ಕೊಡಿ ಬೆಳ್ಳುಳ್ಳಿ ಒಂದು ಫುಲ್ಲು. ಅಮ್ಮ ಏನಕ್ಕೆ ಈ ಬಾಣಲಿಲಿ ಇಟ್ಟಿದ್ದೀರಾ? ಚಿಕ್ಕದು, ದೊಡ್ಡದು ಇಡಬೇಕಲ್ವಾ?
ಅದು ಎಣ್ಣೆ ಆಗಿತ್ತಲ್ಲ ಬಾಣ್ಲಿ, ನೆನ್ನೆ ಉದ್ದಿನ ವಡೆ ಕರೆದಿರೋದು.
ಓ ಹಂಗೆ. ಯಪ್ಪ, ಈ ಬಾಣಲಿ ನೋಡಕ್ಕೆ ಹಿಂಗಿದೆ, ಎಷ್ಟು ವೆಯ್ಟ್ ಇದೆ ಗೊತ್ತಾ? ಸೊ ಇದೆಲ್ಲ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸೊ ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡು ಒಂದು ಕಡೆ ಅನ್ನಕ್ಕೆ ಇಟ್ಟಿದ್ದಾರೆ. ಎಲ್ಲ ಪಟಾಪಟ್ ಅಂತ ಮಾಡ್ಬೇಕು.
ಹ್ಞೂ
ಏನದು?
ಬೆಳ್ಳುಳ್ಳಿ ಮಸಾಲೆ.
ಒಂದೂವರೆನಾ?
ಹ್ಞೂ
ನನ್ನ ಮಗನ ಸೌಂಡ್ ಕೇಳಿಸ್ತೈತೆ. ಎಣ್ಣೆ ಹಾಕ್ಬೇಕಾ?
ಅದು ಎಣ್ಣೆಗೆ ಬಾಣ್ಲಿ.
ಓ ಅಲ್ವಾ, ಕರೆಕ್ಟು. ಇದು ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು, ಆಮೇಲೆ ತಣ್ಣಗಾದ್ಮೇಲೆ ರುಬ್ಕೋಬೇಕು.
ಎಣ್ಣೆ ಎಣ್ಣೆ ಹಾಕೊಂಡು ಹುರ್ಕೋಬೇಕು.
ಆ್ಯಕ್ಚುಲಿ ಇದು ಹುರ್ಕೊಳ್ಳೋಕ್ಕೆ ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ ಹಾಕಬೇಕು. ಬಟ್ ನಾನು ಮೆಣಸಿನ್ಕಾಯಿ ಮತ್ತು ತೆಂಗಿನಕಾಯಿ ತಿನ್ನೋಂಗಿಲ್ಲ. ಸೊ ಹಾಗಾಗಿ ಮೆಣಸಿನ್ಕಾಯಿ ಬದಲು ಖಾರದ ಪುಡಿ ಹಾಕ್ತಾರೆ, ತೆಂಗಿನಕಾಯಿ ಬದಲು ಒಣಕೊಬ್ಬರಿ ಹಾಕ್ತಿದ್ದಾರೆ. ಹಾಗಾಗಿ ಎರಡೂ ಹುರ್ಕೊಳ್ಳಲ್ಲ. ಸೊ ಆ ಥರನೂ ಮಾಡ್ಕೋಬೋದು. ಜಾಸ್ತಿ ನಮ್ಮ ಮನೇಲಿ ಅದೇ ಮಾಡೋದು. ಈಗ ನಾನು ತಿನ್ನಂಗಿಲ್ಲ ಅಂತ ಪಾಪ ಈ ಥರ ಮಾಡ್ತಾರೆ. ಮಸಾಲೆ ಕೂಡ ಸ್ಪೈಸಿ ಕೂಡ ಕಮ್ಮಿ, ಮಸಾಲೆ ಕೂಡ ಸ್ವಲ್ಪ ಕಮ್ಮಿ ಕಮ್ಮಿ ಮಾಡಿದ್ದಾರೆ.
ಅಲ್ಲ ಮತ್ತೆ ಹಸಿಮೆಣಸಿನ
ಇನ್ನು ಬಾಣ್ತಿರಿಗೆ ಯೂಸ್ ಆಗುತ್ತೆ ಬಿಡ್ರಿ.
ನೀವು ಬಾಣ್ತಿ ಅಂತ ಯಾರು ಹೇಳಿರಪ್ಪ?
ನನ್ನ ಗಂಡ ಇಲ್ಲ, ಅವರೆಲ್ಲ ಆಚೆ ಹೋಗಿದ್ದಾರೆ. ಅವ್ರು ಇಲ್ದಲೇ ಬೇಜಾರಾಗ್ತಿದೆ, ಟೈಮೇ ಹೋಗ್ತಾ ಇಲ್ಲ. ಅವ್ರು ಇದ್ದಾಗ ಟೈಮ್ ಎಷ್ಟು ಪಟ ಪಟ ಅಂತ ಹೋಗ್ತಾ ಇತ್ತು, ಬೇಜಾರಾಗ್ತಿದೆ.
ಅವ್ರ ಹತ್ರ ಜಗಳ ಆಡ್ಕೊಂಡಿರ್ತಿಲ್ಲ.
ಅವ್ರ ಹತ್ರ ಜಗಳ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಿದ್ದೆ, ಬಟ್ ಈಗ ಬೇಜಾರಾಗ್ತಿದೆ ನನಗೆ. ಆದರೂ ಅವ್ರು ಇರ್ಬೇಕು ಮನೇಲಿ, ಇಲ್ಲ ಅಂದ್ರೆ ಆಗಲ್ಲ, ಬೋರ್ ಹೊಡೆಯುತ್ತೆ. ಫ್ರೈ ಇದು ಸ್ವಲ್ಪ ರೆಡ್ ಆಗೋವರೆಗೂ, ಒಂದು ಸ್ವಲ್ಪ ರೆಡ್ ಆದರೆ ಹುರಿದಿದ್ರು ಅಂತ ಅರ್ಥ ಇದು.
ಈರುಳ್ಳಿ ಎಲ್ಲ ಜಲ್ದಿ ಆಗುತ್ತೆ, ಬಟ್ ಸ್ವಲ್ಪ ಟೊಮೊಟೊನೇ ಆಗಲ್ಲ ಜಲ್ದಿ. ಕಟ್ ಮಾಡಿ ಟೊಮೊಟೊ ಹಾಕಿದ್ರೆ ಅದ್ರ ರಸ ಎಲ್ಲ ಕೆಳಗೆ ಬಿದ್ದುಬಿಡುತ್ತೆ, ನೀರು ನೀರಾಗುತ್ತೆ. ಅದಕ್ಕೆ ಕಟ್ ಮಾಡ್ದಲ್ಲ ಹಂಗೆ ಹಾಕಿದ್ದೀವಿ ಅಲ್ವಮ್ಮ?
ಹ್ಮ್.
ಕರೆಕ್ಟಾ? ಹಿಂಗೆ ನನಗೂ ಸ್ವಲ್ಪ ಐಡಿಯಾ ಇದೆ.
ಆಮೇಲೆ ಸೌತೆಕಾಯಿ ಹೆಚ್ಚಪ್ಪ, ನಾನು ಟೈಮ್ ಆಗುತ್ತೆ.
ಸೌತೆಕಾಯಿ, ಹ್ಞೂ ಸರಿ ಆಯ್ತು, ನೀವು ಹೋಗ್ರಿ, ನಾನು ನೋಡಿ ಹೆಚ್ಚ್ತೀನಿ. ಅಮ್ಮ ಇವತ್ತು ಪ್ರತಿ ಭಾನುವಾರ ಏನಾದರೂ ಸ್ಪೆಷಲ್ ಮಾಡಿದಾಗಲೇ ಮನೇಲಿರಲ್ಲ, ಯಾರ್ದಾದ್ರೂ ಒಂದು ಫಂಕ್ಷನ್ ಇರುತ್ತೆ. ಅದಕ್ಕೆ ಇವತ್ತು ಒಂದು ಫಂಕ್ಷನಿಗೆ ಹೋಗ್ತಾ ಇದ್ದಾರೆ. ಅನ್ನ ವಿಷಲ್ ಬಂತು, ಫಸ್ಟ್ ವಿಷಲ್ಲ.
ಹ್ಮ್.
ಕುಕ್ಕರಲ್ಲಿ ಮಾಡೋರ್ಗೆ ಇವಾಗ ಒಂಥರ ಅನ್ನ ಮುದ್ದೆ ಮುದ್ದೆ ಥರ ಬರುತ್ತಲ್ಲ, ಹುಡಿ ಹುಡಿಯಾಗಿ ಬರಬೇಕು ಅಂದರೆ ಒಂದು ಟಿಪ್ಸ್ ಇದೆ. ಏನು ಅಂದರೆ ಹುಡಿ ಹುಡಿ ಮೆತ್ತಗೆ ಇವಾಗ ಪಾತ್ರೆಯಲ್ಲಿ ಮಾಡಿದಾಗ ಬರುತ್ತಲ್ಲ, ಸೊ ಹುಡಿ ಹುಡಿಯ ಅಂದರೆ ಏನೋ ಅಂತಾರಲ್ಲ,
ಇಲ್ಲ, ಉಡಿ ಉಡಿ ಅಲ್ಲ. ಇಲ್ಲ, ಒರಟು ಒರಟು. ತಣ್ಣಗಾದ ತಕ್ಷಣ ಒರಟಾಗಲ್ಲ. ಉಡಿ ಉಡಿ ಮತ್ತೆ
ಹುಡಿ ಹುಡಿ ಉದ್ರು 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 ಆಗಿ ಬರಬೇಕು ಅನ್ನ ಅಂತ ಅಂದರೆ ಹೋಯ್ತು.
ಅದೇ.
ಏನು ಮಾಡ್ಬೇಕು ಗೊತ್ತಾ? ಕುಕ್ಕರಲ್ಲಿ ಇಟ್ಟಾಗಲೂ ಅಷ್ಟು, ಯಾವ ಕುಕ್ಕರಲ್ಲಾದ್ರೂ ಇಡಿ, ಅನ್ನ ಎಷ್ಟಾದರೂ ಇಡ್ರಿ, ಒಂದು ವಿಷಲ್ ಬಂದು ಜಾಸ್ತಿ ಅಂದರೆ 3 ಕೆಜಿಗಿಂತ ಜಾಸ್ತಿ ಅನ್ನ ಆದರೆ, ಅದೇ 3 ಪಾವು 3 ಕೆಜಿ ಒಂದೇ ಅಲ್ವಾ?
ಜಾಸ್ತಿ ಅನ್ನ ಆದ್ರೆ ಒಂದೇ ವಿಷಲ್ ಸಾಕು. ಮೂರ್ ಪಾವು ಕಿನ್ನ. ಏಯ್, ಮೂರ್ ಪಾವು ಅಂದ್ರೆ ಮುಕ್ಕಾಲು ಕೆಜಿ.
ಅಲ್ವಾ? ಓಕೆ, 3 ಪಾವ್ಕಿಂತ ಜಾಸ್ತಿ ಇಟ್ಟರೆ ಒಂದೇ ವಿಷಲ್ ಸಾಕು. 3 ಪಾವ್ಕಿಂತ ಒಳಗಿದ್ರೆ, ಅಂದರೆ 2.5 ಆ ಥರ ಇದ್ದರೆ, 2 ಪಾವಿದ್ದರೆ ಒಂದು ವಿಷಲ್ ಬಂದ ಕೂಡಲೇ ಒಂದು ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಟು ಇನ್ನೊಂದು ವಿಷಲ್ ಬರ್ತಿದೆ ಅನ್ನಂಗೆ ಆಫ್ ಮಾಡಿಬಿಡ್ಬೇಕು.
ಎರಡು ಪಾವು, ಅರ್ಧ ಪಾವು.
ಅವಾಗ ಅನ್ನ ಮೆತ್ತಗೋ ಅಂತ ಮುದ್ದೆ ಮುದ್ದೆ ಥರ ಆಗಲ್ಲ.
ಅನ್ನ ಮೆತ್ತಗಾಗುತ್ತೆ, ಪ್ಲಸ್ ಉಡಿ ಉಡಿಯಾಗೂ ಇರುತ್ತೆ.
ಇವಾಗ ಕುಕ್ಕರಲ್ಲಿ ಮಾಡಿದ್ದು ಅನ್ನ ಅಂತ ಗೊತ್ತಾಗ್ಬಿಡುತ್ತಲ್ಲ, ಸೊ ಆ ಥರ ಗೊತ್ತಾಗಲ್ಲ ತುಂಬ. ನಾನು ಫಸ್ಟ್ ಬಂದಾಗ ನನ್ನ ಮದುವೆಗೂ ಮುಂಚೆ ಕುಕ್ಕರಲ್ಲಿ ಮಾಡೋ ಅನ್ನ ತಿಂತಾನೆ ಇರಲಿಲ್ಲ. ನಮ್ಮಮ್ಮ ಬೈತಾ ಇತ್ತು, ಅರ್ಜೆಂಟಿಗೆ ಬೇಗ ಮಾಡಿದ್ರು ನಾನು ಬೈತಿದ್ದೆ, ನಂಗೆ ಆಗಲ್ಲ, ಬೇಕಿದ್ರೆ ನಾನೇ ಮಾಡ್ಕೊತಿದ್ದೆ ಅಂತ. ನನ್ನ ಮದುವೆ ಆಗೋವರೆಗೂ ನಾವು ಕುಕ್ಕರಿನ ತಿಂತಾನೇ ಇಲ್ಲ. ನಾನೇ ನನಗೆ ಪಾತ್ರೆಲಿ ಮಾಡೇ ಅಭ್ಯಾಸ. ಮದುವೆ ಆಗಿ,
ಅಲ್ಲ, ತಣ್ಣಗಾದ ತಕ್ಷಣ ಉಡಿ ಉಡಿ ಆಗ್ಬಿಡ್ತಾವ, ಒರಟಾಗ್ತಾವ ಅನ್ನ.
ಹೌದು, ಮದುವೆ ಆಗಿ ಬಂದಮೇಲೆ ಕುಕ್ಕರಲ್ಲಿ ಮಾಡ್ಕೊಂಡು ತಿಂತಾರೆ.
ಈಗ ತಣ್ಣ ಮಾಡ್ಬಿಟ್ರೆ.
ಫ್ರೆಂಡ್ಸ್, ಕುಕ್ಕರಿಂದ ಹೇಳಕ್ಕೋದೆ, ಕುಕ್ಕರ್ ನೋಡಿದ್ರೆ ಈ ಥರ ಪರಿಸ್ಥಿತಿ ಆಗಿದೆ. ಅದಕ್ಕೆ ನನಗೆ ಕುಕ್ಕರಲ್ಲಿ ಅಡುಗೆ ಮಾಡೋಕ್ಕೆ ಬೇಜಾರ, ಹಿಂಗಾಗುತ್ತೆ ಒರ್ಸಿದ ಕೂಡಲೇ ಅಂತ.
ಅಯ್ಯೋ, ಆಗುತ್ತೆ.
ನೋಡ್ರಿ ಎಷ್ಟು ಗಲೀಜಾಯ್ತು, ಇವಾಗ ಮತ್ತೆ ಒರೆಸ್ಬೇಕು ಅಲ್ವಮ್ಮ? ಇವಾಗ ಮುಳ್ಳಿರುತ್ತೆ ಅಂತ ಮೀನು ತಿನ್ನೋದು ಬಿಡ್ತೀವಾ? ಹಾಂ ಆಗಿದೆ ಅಮ್ಮ, ಆಫ್ ಮಾಡ್ರಿ ಅಮ್ಮ.
ಹ್ಮ್.
ತುಂಬ ರೆಡ್ ಆಗಿಬಿಡುತ್ತೆ, ಆಫ್ ಮಾಡ್ಲಾ? ಆಗಿದೆ, ಇದು ಹಸಿ ವಾಸನೆ ಸ್ಮೆಲ್ ಹೋಗಿದೆ ನೋಡಿ. ಇರಬೇಕು ಅಲ್ಲಿವರೆಗೂ. ಇದು ಒಗ್ಗರಣೆಗ ಅಲ್ಲ, ಇದು ರುಬ್ಬಕ್ಕೆ ಹಾಕ್ಬೇಕು ತಾನೆ? ಇದು ಮೆಂತ್ಯ ಸೊಪ್ಪು ಸ್ವಲ್ಪ ಒಗ್ಗರಣೆಗೆ ಹಾಕ್ತಾರೆ, ಕೊತ್ತಂಬರಿ, ಆಮೇಲೆ ಈ ಟೊಮೊಟೊ
ಹ್ಮ್. ಸಾರಿಗೆ
ಸಾರಿಗೆ ರುಬ್ಬಕ್ಕ?
ಅದು ಓಪನ್ ಆಗಿತ್ತಲ್ಲ, ಹುರಿಯೋಕ್ಕಾಗಿಲ್ಲ.
ಓಕೆ ಓಕೆ ಓಕೆ, ಇನ್ನೊಂದು ಟೊಮೊಟೊ ಅದು ಓಪನ್ ಆಗಿತ್ತಂತ ಇದಕ್ಕೆ ಹಾಕಿರ್ಲಿಲ್ಲ. ಆಮೇಲೆ ಒಂದು ಸ್ವಲ್ಪ ಒಣಕೊಬ್ರಿ. ಇಷ್ಟು ರುಬ್ಕೋಬೇಕು ಇದ್ರ ಜೊತೆನೆ. ಹಾಂ, ಯಾವುದು?
ನಾನು ಉಂಡೆದು ಬೇರೆ ರುಬ್ಕೊತೀನಲ್ಲ, ಸ್ವಲ್ಪ ಕಾಯಿ ಉಂಡೆಗೆ ಮಾತ್ರ.
ಹಾಂ, ಉಂಡೆಗೆ ಸಪ್ರೇಟಾಗಿ ರುಬ್ಕೊಂತೀರಾ?
ಹ್ಞೂ
ಸ್ವಲ್ಪ ಒಣಕೊಬ್ರಿ, ಒಂದು ಸ್ವಲ್ಪ ಕೊತ್ತಂಬರಿ, ಮತ್ತು ಅದರಲ್ಲೂ ಮಸಾಲೆ ತಕ್ಕೊಂತೀರಾ?
ಹ್ಞೂ ಹ್ಞೂ ಈಗ ಹುರ್ಕೊಂಡಿದ್ನಲ್ಲ, ಏ ಫುಲ್ಲಲ್ಲ.
ಹಾಂ, ಅದು ಫುಲ್ಲು. ಅದರಲ್ಲೂ ಸ್ವಲ್ಪ ಸ್ವಲ್ಪ. ನಾನು ಫೋನ್ ಸ್ವಿಚ್ ಆಫ್ ಮಾಡ್ತೀನಿ ನಿಮ್ಮದು.
ಹ್ಞೂ ರೇಖಾಂಟಿಗೆ.
ಇದು ಅದೇ ಇವಾಗ ಮಾಡಿದ್ನ, ಇವಾಗ ನೋಡಿದ್ವಲ್ಲ ಮಸಾಲೆ ಎಲ್ಲ, ಅದರಲ್ಲಿ ಸ್ವಲ್ಪ ಸ್ವಲ್ಪ ರುಬ್ಕೊಂತೀರ.
ಹಾಂ, ಸ್ವಲ್ಪ.
ಕೆಲವರೆಲ್ಲ ಒಟ್ಟಿಗೆ ರುಬ್ಕೊಂತಾರೆ.
ಹ್ಞೂ, ಎಲ್ಲ ರುಬ್ಕೊಂಡ್ಬಿಟ್ಟು ಮಸಾಲೆ ಸ್ವಲ್ಪ ತಕೊಂಡು ಉಂಡೆ ಕಲಸ್ಕೊಂತಾರೆ.
ಉಂಡೆ ಕಲ್ಸೋಕೆನೆ ಉಪ್ಪು ಹಾಕ್ತಿದ್ದೀರಾ ಉಂಡೆಗೆ?
ಉಂಡೆಗೆ ಮಟ ರುಬ್ಕೊಳಕ್ಕೆ.
ಹಾಂ ಹಾಂ
ಅದಕ್ಕೆ ಆಮೇಲೆ ಒಂದು ಸ್ವಲ್ಪ ಹಾಕ್ಕೋಬೇಕು, ಇದಕ್ಕೊಂದು ಸ್ವಲ್ಪ.
ಹಾಂ, ಈಗ ಇದು ರುಬ್ಕೊಳ್ರಿ.
ಹ್ಞೂ, ಇದಕ್ಕೆ ಮತ್ತೆ ಸ್ವಲ್ಪ ಕಡಲೆ ಹಾಕ್ಕಂತೀನಿ ನಾನು.
ಇದು ತಕ್ಕೊಡ್ಲಾ? ಇದು ಇದು ಹಾಕಂತೀರಾ ಈಗ?
ಕಡಲೆ ಅದು ರುಬ್ಕೋಬೇಕು ಫಸ್ಟು.
ಸರಿ, ರುಬ್ಕೊಳ್ಳಿ.
ಮತ್ತು ಕಡಲೆ ಸ್ವಲ್ಪ, ಕಡಲೆ ಉಂಡೆ ಹೊಡಿಯಲ್ಲ ಅಂತ.
ಕಡಲೆ ಏನಕ್ಕೆ? ಕಡಲೆ ಉಂಡೆ ಒಡಿಯಲ್ಲ ಅಂತ.
ಹ್ಞೂ, ಕೊಯ್ಮ ಉಂಡೆ ಹೊಡಿಯಲ್ಲ.
ಮಸಾಲೆಗೆ ಇವಾಗ ಏನೇನು ಹಾಕಿದ್ದೀರಾ ಅಂದರೆ ಚಕ್ಕೆ,
ಕಾಯಿ ಸ್ವಲ್ಪ ಮಸಾಲೆ ರುಬ್ಕೊಂಡಿರ್ತೀವಲ್ಲ, ಅದೊಂದು ಸ್ವಲ್ಪ ಮಸಾಲೆ, ಸ್ವಲ್ಪ ತೆಂಗಿನಕಾಯಿ.
ಹಾಂ ಅದೇ, ಅದ್ರಲ್ಲಿ ಸ್ವಲ್ಪ ಮಸಾಲೆ ತಕ್ಕೊಂಡು ಕೈಮಾಗೆ ಅದು ಒಣಕೊಬ್ಬರಿ, ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಸ್ವಲ್ಪ ಕಡಲೆ ಹಾಕ್ಬೇಕು, ಉಂಡೆ ಒಡಿಬಾರ್ದು ಅಂತ ಅಲ್ವಾ?
ಹ್ಞೂ ಹ್ಞೂ, ಸ್ವಲ್ಪ ಅರಿಶಿನ ಪುಡಿ.
ಇಷ್ಟೇನಾ ಈಗ ರುಬ್ಕೊಂತೀರಾ? ಒಂದು ಸ್ವಲ್ಪ ಉಪ್ಪು, ಅರಿಶಿನ ಪುಡಿ, ಖಾರದ ಪುಡಿ ಇಲ್ಲ.
ಹಾಂ, ಖಾರದ ಪುಡಿ ಹಾಕಬೇಕು ಈಗ, ಹಸಿಮೆಣ್ಸಿನ್ಕಾಯಿ ಇಲ್ಲಲ್ಲ.
ಇದಕ್ಕೆ ಹಾಕ್ತೀರಾ? ಮಸಾಲೆಗೇನೆ ಕಡಲೆ, ಖಾರದ ಪುಡಿ, ಅರಿಶಿನ ಪುಡಿ, ಉಪ್ಪು ಎಲ್ಲ ಹಾಕೋಬೇಕು ಉಂಡೆಗಿದು. ಮಸಾಲೆಗಂದ್ರೆ ಸಪ್ರೇಟ್ ಅದು ಹಂಗೆ ರುಬ್ಕೊಂತಾರೆ.
ಹಾಂ, ತುಳಸಿ ಎಲೆ ಇದೆ. ಆಯ್ತು.
ಇಷ್ಟು ಇವಾಗ ರುಬ್ಕೋಬೇಕು. ಏನ್ ಮಳೆ ಗುರು ಇದು ಭದ್ರಾವತಿಲಿ. ನಾನು ನೋಡ್ತಾ ಇದ್ದೀನಿ ಒಂದ್ ವೀಕಿಂದ ಬಾ ಬಾ ಬರ್ತಾನೆ ಇದೆ. ಕೊಂಡು ಈ ತರ ಪೇಸ್ಟ್ ಆಗಿದೆ ಮಸಾಲೆ.
ಮಸಾಲೆ ಅದೇ ಪೇಸ್ಟಿಗೆ ಒಂದು ಸ್ವಲ್ಪ ಅದೇ ಕೈಮಾ ಹಾಕಿ ಎರಡು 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 ಅದು ಸ್ವಲ್ಪ ಸ್ವಲ್ಪ ಹಿಂಗೆ ಮಾಡ್ಕೋಬೇಕಲ್ಲ, ಒಂದು ಸ್ವಲ್ಪ ಮಸಾಲೆ ತಗೊಂಡು ಎರಡು ರೌಂಡ್ ಕುರ್ರನ್ಸೋದು.
ಎಲ್ಲದೂ ಹಾಕ್ತೀರಾ? ಎರಡು ರೌಂಡ್ ಆಗುತ್ತಲ್ಲ? ಹಾಂ ಹ್ಞೂ ಹ್ಞೂ
ಒಂದೇ ಸರಿಗೆ ಹಾಕಿದರೆ ಸಣ್ಣ ಜಾರ್ ಹಿಡಿಯಲ್ಲಲ್ಲ.
ಹಾಂ ಹೌದು, ದೊಡ್ಡ ಜನ ತಾಬೇಕಿತ್ತು
ದೊಡ್ಡ ಜಾರಲ್ಲಿ ಮಸಾಲೆ ಸ್ವಲ್ಪ ಮಸಾಲೆ ಇರುತ್ತಲ್ಲ ರುಬ್ಕೊಳೋದು.
ಕೈಮಾಗೆ ಜಾಸ್ತಿ. ಅದಕ್ಕೆ ಫಸ್ಟೇ ಪೇಸ್ಟ್ ಮಾಡ್ಕೊಂಬಿಡ್ಬೇಕು ಮಸಾಲೆ, ಅವಾಗ ಈಸಿ ಆಗುತ್ತಲ್ವಾ?
ಮಸಾಲೆ ಪೇಸ್ಟ್ ಮಾಡಿ
ಕರೆಕ್ಟ್. ನಾನು ಏನು ಗೊತ್ತಾ, ಒಂದಿನನೂ ಕೈಮಾ ಮಾಡಿಲ್ಲ, ಅದಕ್ಕೆ ನನಗೆ ಐಡಿಯಾ ಇಲ್ಲ.
ಈಗ ಅಷ್ಟೇ ಸುಮ್ಮನೆ ಗುರ್ರು.
ಗುರ್ರ ಅನ್ನಿಸ್ಬೇಕಷ್ಟೆ. ಮಸಾಲೆ ಫಸ್ಟಿಗೆ ನಾವು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡ್ರೆ ಅದ್ರ ಜೊತೆಗೆ ಇದೊಂದು ಸ್ವಲ್ಪ ಗುರ್ರ ಅನ್ಸಿದ್ರೆ ಸಾಕಂದ್ರೆ ಮಿಕ್ಸ್ ಆಗೋಕ್ಕೆ.
ಹ್ಞೂ,
ಯಾಕಂದರೆ ಕೈಮಾ ಫಸ್ಟೇ ಇದಾಗಿರುತ್ತಲ್ಲ.
ಕೊಚ್ಕೊಂಬಂದಿರ್ತಾರಲ್ಲ.
ಹ್ಞೂ
ಏ ಬೀಳ್ಬೇಡ ಕಣ್, ಬೆಳಗ್ಗೆ ಗೋಧಿ ಬಿದ್ದಿದ್ದು.
ಅದೇ ಮತ್ತೆ ಎಲ್ಲಾದರೂ ಹೊರಟಾಗಲೇ ನಮಗೆ ಜಾಸ್ತಿ ಕೆಲಸ ಬರ್ತವೆ.
ಹ್ಞೂ,
ಇನ್ನೊಂದ್ಸಲ ಗುರ್ರ ಅಷ್ಟೇ.
ಅಷ್ಟೆ.
ಇದು ಮಸಾಲೆ ಯಾವಾಗ ರುಬ್ಕೊಂತೀರಾ? ಇನ್ನೊಂದು
ಇದಾದ್ಮೇಲೆ ಅದಕ್ಕೆ ಹಾಕಿ ಮಸಾಲೆ ಎಲ್ಲ ರುಬ್ಕೊಳೋದು.
ಈಗ ರುಬ್ಕೊಂತೀರಾ? ಇದು ಉಂಡೆ ಸಪ್ರೇಟು, ಅದು ಸಾರಿಗೆ.
ಇದೆಲ್ಲ ಉಂಡೆನ ಕಲಿಸ್ಬಿಟ್ಟು
ಈಗ ಉಂಡೆ ಮಾಡ್ಕೊಂತೀರಾ? ಫಸ್ಟ್ ಅದು ಮಸಾಲೆ ಫಸ್ಟ್ ಮಸಾಲೆ ಅದು ರುಬ್ಕೊಂಬಿಡ್ರಿ.
ಹಂಗೆ ಎಣ್ಣೆ ಇಟ್ಬಿಟ್ಟು. ಅದೇ ಉಳಿದಿದ್ದೆಲ್ಲ ಮಸಾಲೆ ಇದಕ್ಕೆ ಸ್ವಲ್ಪ ತಗೊಂಡಿದ್ವಲ್ವಾ ಅದೆಲ್ಲ, ಮತ್ತು ಉಳಿದಿರೋದು ಕಾಯಿ, ಕೊತ್ತಂಬರಿ, ಮಸಾಲೆ ಹುರ್ಕೊಂಡಿರೋದು, ಟೊಮೊಟೊ.
ಅದೇ ಇವಾಗ ಕೊತ್ತಂಬರಿ ಎಲ್ಲ. ಮತ್ತೆ ಇನ್ನೊಂದ್ಸಲ ಇದು ಸಪ್ರೇಟ್ ಮಸಾಲೆ, ಅದೇ ಮಸಾಲೆ ಅರ್ಧ ಅರ್ಧ ಮಾಡ್ಕೊಂಡಿರೋದು.
ಹ್ಞೂ, ಗೊಜ್ಜು ಅದು ಕಾಲು, ಇದಕ್ಕೆ 75%.
ಅದು ಉಂಡೆಗೆ 25% ಅಂದರೆ ಮಸಾಲೆಗೆ 75%. ಮೆಂತ್ಯ ಸೊಪ್ಪು ಒಗ್ಗರಣೆ. ಮಸಾಲೆಗೆ ಒಂದು ಸ್ವಲ್ಪ ಧನಿಯಾ ಪುಡಿ ಹಾಕ್ಕೋಬೇಕು.
ಉಂಡೆಗೆ ಹಾಕೋಣಲ್ಲ ನಾವು.
ಉಂಡೆಗೆ ಹಾಕ್ಕೊಳಂಗಿಲ್ಲ.
ಅಲ್ಲ, ಕೆಲವ್ರು ಹಾಕಂತಾರೆ, ಅದು ವಾಸನೆ ವಾಸನೆ ಆದಂಗೆ ಆಗುತ್ತೆ ನನಗೆ.
ಹೌದು.
ಧನಿಯಾ ವಾಸನೆ ಬರುತ್ತೆ ಉಂಡೆ. ಅದಕ್ಕೆ ಬರೀ ಕೊತ್ತಂಬರಿ ಅಷ್ಟೆ.
ಎಷ್ಟು? 2 ಸ್ಪೂನ್ ಹಾಕಿದ್ರಾ?
ಹ್ಞೂ, ಬರೀ ಧನಿಯಾ ಪುಡಿ.
ರೆಡಿ ಆಗಿದೆ ಮಸಾಲೆ ಎಲ್ಲ. ಒಗ್ಗರಣೆ ಕೊಡೋದು ಬಾಕಿ ಇದೆ.
ಎಣ್ಣೆ ಹಾಕೋಬೇಕು.
ಇವಾಗ ಒಗ್ಗರಣೆ ಕೊಡ್ತಿದ್ದಾರೆ, ಅಂದರೆ ಕೈಮಾ ಮಾಡ್ತಿದ್ರೆ.
ಹ್ಞೂ
ಸೊ ಸ್ವಲ್ಪ ಎಣ್ಣೆ ನೋಡಿ ಹಾಕ್ಕೋಬೇಕು. ನಾನು ಜಾಸ್ತಿ ಎಣ್ಣೆ ತಿನ್ನಂಗಿಲ್ವಲ್ಲ, ಅದಕ್ಕೆ ಸ್ವಲ್ಪ ಹಾಕ್ಕೊಂತಿದ್ದಾರಲ್ವಮ್ಮ.
ಹ್ಞೂ
ಎಣ್ಣೆ ಕಾದ್ಮೇಲೆ ಒಗ್ಗರಣೆಗೆ ಮೆಂತ್ಯ ಸೊಪ್ಪು ಕಾದಿದೆ ಹಾಕ್ರಿ. ಈಗ ಉಂಡೆ ಮಾಡಿ ಮಾಡಿ ಬಿಡ್ತಾ ಹೋಗೋದಷ್ಟೆ.
ಹಿಂಗೆ ಕಲಿಸ್ಕೋಬೇಕಿದೆ, ಎರಡು ಪಾರ್ಟ್ ಮಾಡ್ಕೊಂಡಿದ್ಯಲ್ಲ. ತುಂಬ ನೈಸಾಗಿದ್ರೆ ಕೈಮಾ ಒಂಥರ ಮೆತ್ತಗೆ ಕಡಲೆ ಹಿಟ್ಟು ಉಂಡೆ ತಿಂದಂಗಾಗುತ್ತೆ. ಸುಮ್ಮನೆ ಒಂದ್ರ ಒಂದು ಗುರ್ರ ಅನ್ನಿಸ್ಕೋಬೇಕಷ್ಟೆ. ಗೊತ್ತಾಯ್ತಾ?
ಗೊತ್ತಾಯ್ತು.
ಸ್ವಲ್ಪ ಇರ್ಬೇಕೆ.
ಸ್ವಲ್ಪ ಚಿಕ್ಕ ಚಿಕ್ಕದು ಮಾಡ್ರಿ, ಆಯ್ತಾ?
ಯಾಕೆ?
ಈಗ ಉಂಡೆ ಸ್ವಲ್ಪ ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೋಬೇಕು ಮಸಾಲೆ ಎಲ್ಲ.
ಇದು ಏನಕ್ಕೆ ಹೇಳಿ ತಂದಿರೋದು?
ಏನಕ್ಕೆ?
ನಿನಗೆ ಬಾಣ್ತಿಗೆ ಅಂತ ಅದು.
ಓ ಹೌದಾ? ಬಟ್ ನಾನು ತಿನ್ನಲ್ಲ ಅದು.
ಅದು ಏಯ್, ಮೆತ್ತಂದು ಕಿಳ್ಳಿ ಕಪ್ಪರು ಗುಡ್ದ ಗುಡ್ದ ಕನ್ನಡದೆಲ್ಲ ಗೊತ್ತಿಲ್ಲ.
ಏನದು? ಚಿಲ್ಲಿ ಸೊಪ್ಪು ನಂಗೂ ಗೊತ್ತಿಲ್ಲ. ಹಾಕಿ.
ಈರಿ ಅದನ್ನು.
ಇವಾಗ ಇದು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು.
ಮೆಂತ್ಯ ಸೊಪ್ಪು ಆದಮೇಲೆ ಉಟ್ಲ ಪಾಪು.
ಏನೋ ಕಡಲೆ ಪುಡಿ ಹಾಕೊಂಡಿದ್ದೀರಾ?
ಕಡಲೆ ಪುಡಿ ಉಂಡೆ ಆವಾಗಲೇ ಉಂಡೆ ಮುರಿಯೈತಲ್ಲ,
ಉಂಡೆ ಮುರಿಬಾರ್ದು ಅಂತ ಕಡಲೆ ಹಾಕಿದ್ರಲ್ಲ, ಅವು ಕಮ್ಮಿ ಆಗೈತಾ ಸ್ವಲ್ಪ?
ಸ್ವಲ್ಪ ಹಾಕಿದೆ, ಕಡಿಮೆ ಆಗಿದೆ.
ಸರಿ ಸರಿ.
ಇದು ಟಿಪ್ಸು.
ಹ್ಞೂ.
ಅಕಸ್ಮಾತ್ರ ಕಡಲೆ ಉಂಡೆ ಮುರಿಬಾರ್ದು, ಕೆಲವ್ರು ಮೊಟ್ಟೆ
ಕಾಯಿ ಕಾಯಿ ಅಂತ ಅವನಾಗ್ಲೇ ಅವನು.
ಆಗಲಿ ಬಿಡು, ನೀನು ಹೋಗು.
ಇಲ್ಲ ಬೇಡ, ಆಗ್ಲಿಕ್ಕೆ
ನೋಡಿ ಹಿಂಗೆ ಒಗ್ಗರಣೆಗೆ.
ತೆಗೀರಿ ಅದು.
ಹ್ಞೂ, ಮೆಂತ್ಯ ಸೊಪ್ಪಾಗಿದೆ, ಸಣ್ಣ ಉರಿ ಮಾಡಿಕೊಂಡು.
ಹ್ಞೂ, ಮಾಡಿ ಹಾಕ್ರಿ ಇದು. ಉಂಡೆ ಚಿಕ್ಕ ಚಿಕ್ಕದಾಗಿ ಮಾಡಿ ಹಾಕ್ಬೇಕು.
ಹ್ಞೂ ಹ್ಞೂ, ನೀನು ಹೋಗು ಈಗ, ಆಮೇಲೆ ಬರ್ತೀನಿ ಮತ್ತೆ. ಉಂಡೆ
ನೀವು ಮಾಡ್ರಿ, ಇನ್ನೊಂದು ನಾಲ್ಕು ಆಗಲಿ.
ಪೂರ್ತಿ ಹೊಲ್.
ಮಗ ಎದ್ದು ಬಿಡ್ತಾನೆ ಅನ್ನೋ ಭಯಕ್ಕೆ ಬೇಗ ಬೇಗ ಮಾಡ್ತಿದ್ದೀವಿ. ಇನ್ನೇನಾಗುತ್ತಲ್ಲ ಬೇಗ ಒಂದು ಆಲ್ರೆಡಿ ಆಗ್ತಾ ಇದೆ. ಯಾರಿಗಿಷ್ಟ ಕೈಮಾ? ನಿಮಗೆ? ನಿಮ್ಮ ಮಗಂಗೆ ಇಷ್ಟ ಇಲ್ಲ, ನಂಗೆ ಇಷ್ಟ.
ಎಲ್ಲರಿಗೂ ಇಷ್ಟ.
ಅಮ್ಮ ಅಮ್ಮ ಒಳ್ಳೆ ಉಂಡೆ ತೆಗೀರಿ.
ನೀನು ಆಮೇಲೆ ತಕ್ಕೊ, ನಾನು ಸ್ನಾನಕ್ಕೆ ಹೋಗ್ತೀನಿ, ಈಗ ಹಾಕಿ.
ಹ್ಞೂ ಸರಿ. ಮತ್ತು ಮಸಾಲೆ ಹಾಕಲ್ವಾ?
ಅದು ನೀರೀಗ ಈಗ ಸಣ್ಣ ಮಾಡಿ ಬಿಟ್ಟಿರ್ತೀನ, ನೀರು ಬಿಟ್ಕೊಳುತ್ತೀಗ.
ಹ್ಞೂ
ನೀರು ಬಿಟ್ಕೊಂಡು ಡ್ರೈ ಆದಮೇಲೆ ಮಸಾಲೆ ಹಾಕ್ಬೇಕು. ಅಂದ್ರೆ ಮಸಾಲೆ ರುಬ್ಬಿಟ್ಕೊಂಡಿದ್ದಲ್ಲ
ಸರಿ, ಹಾಕಿರಿ ಫುಲ್. ಇವಾಗ ಕೈಮಾ ಉಂಡೆ ಎಲ್ಲ ಫುಲ್ ಹಾಕಿದ್ಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಸೊ ಇವಾಗ ಉಂಡೆ ಎಲ್ಲ ಒಗ್ಗರಣೆಗೆ ಹಾಕಿದ್ದೀರಾ ಅಲ್ವಾ?
ಉಂಡೆ ಎಲ್ಲ ಮಾಡಾಯಿತು. ಹಾಂ, ಈಗ ಸಣ್ಣ ಉರಿ ಮಾಡಿ ಮುಚ್ಚಿಬಿಡ್ಬೇಕು.
ಸಣ್ಣ ಉರಿ ಮಾಡಿ ಮುಚ್ಚಬೇಕು. ಮುಚ್ಚಿ ಅದು ನೀರು ಬಿಟ್ಕೊಂಡು.
ಹಾಂ, ನೀರು ತೋರಿಸ್ತೀನಿ ಆಮೇಲೆ ನೀರು ಬಿಟ್ಟಾಗ.
ಸರಿ ಸರಿ.
ನೀರು ಬಿಟ್ಟು ಆಮೇಲೆ ನೀರು ಬಿಟ್ಟ ತಕ್ಷಣ ಸ್ವಲ್ಪ ದೊಡ್ಡದು ಮಾಡಿಬಿಡ್ಬೇಕು.
ಅದ್ಮೇಲೆ ಡ್ರೈ ಆಗಕ್ಕೆ ಅವಾಗ ಮಸಾಲೆ.
ನೀರು ಡ್ರೈ ಆಗುತ್ತೆ. ಆವಾಗ ಮಸಾಲೆ ಎಲ್ಲಿ ರುಬ್ಬಿರೋದು ಮಸಾಲೆ ಇತ್ತಲ್ಲ ಅದನ್ನು ಹಾಕಿ.
ಹಾಂ ಹಾಂ. ಇವಾಗ ಆಗಿದೆಯಾ ನೋಡೋಣ ಸ್ವಲ್ಪ.
ಹ್ಞೂ, ನೋಡಿ ಈ ಥರ ನೀರು ಬಿಡುತ್ತೆ.
ಓ, ಈ ಥರ ಇರಿ ಒಂದು ನಿಮಿಷ.
ನೀರು ಬಿಟ್ಮೇಲೆ ಸ್ವಲ್ಪ ಸಣ್ಣ ಉರಿ ಮಾಡಿ ಬಿಟ್ಟಿರ್ತೀವಲ್ವ, ನೀರು ಬಿಡುತ್ತೆ.
ಇವಾಗ ನೀರು ಬಿಟ್ಕೊಂಡಿದೆ. ಹಾಂ, ಸಣ್ಣ ಉರಿ ಮಾಡಿ ನೀರು ಬಿಟ್ಕೊಳಕ್ ಬಿಟ್ಟಿದ್ವಿ.
ಹಾಂ, ಈಗ ದೊಡ್ಡಕ್ಕೆ ಮಾಡ್ಕೋಣ ಸ್ವಲ್ಪ.
ಈಗ ಈಗ ದೊಡ್ಡದು ಮಾಡಿ ಸ್ವಲ್ಪ ಡ್ರೈ ಆಗಬೇಕದು.
ಹಾಂ, ಸ್ವಲ್ಪ ಮುಚ್ಚಿಬಿಟ್ರೆ ಡ್ರೈ ಆಗುತ್ತೆ. ನೋಡ್ಕೊಂತ ಇರ್ಬೇಕು, ಇನ್ನು ಸೀದೋಗ್ಬಿಡುತ್ತೆ.
ಹಾಂ ಸರಿ ಸರಿ ಸರಿ. ಈಗ ಒಂದು 5 ನಿಮಿಷ ಬೇಕಿದ್ದು ಡ್ರೈ ಆಗಕ್ಕೆ. ಅವಾಗ ಅವಾಗ ನೋಡ್ಕೊಂತ ಅಲ್ಲಾಡಿಸ್ತಾ ಇರ್ಬೇಕಿಲ್ಲ. ದೊಡ್ಡೂರಿ ಮಾಡಿದ್ವಲ್ಲ, ಡ್ರೈ ಆಗಿರುತ್ತೆ ಅನ್ಸುತ್ತೆ, ನೋಡೋಣ.
ಆಗಿರುತ್ತೆ.
ಹ್ಞೂ ಆಗಿದೆ, ಒಂದು ಸ್ವಲ್ಪ ಆಗಿದೆ ಅಲ್ಲ.
ಹ್ಞೂ, ಇಲ್ಲ ಉಂಡೆ ಉಂಡೆ ಪಲಾವ್ ಇತ್ತು ಸ್ವಲ್ಪ ಖಾರ.
ಇವಾಗ ಡ್ರೈ ಆಗಿದೆ, ಇದು ಡ್ರೈ ಆಗಿದೆ. ಸೊ ಇದಕ್ಕೆ ನಾವು ಅವಾಗಲೇ ಮಸಾಲೆ ರುಬ್ಕೊಂಡಿದ್ವಲ್ಲ, ಸೊ ಅದನ್ನು ಹಾಕಬೇಕು.
ಮಸಾಲೆ ರುಬ್ಕೊಂಡಿದ್ದೀನಿ.
ಮಸಾಲೆ ಹಾಕೊಂಡು ಸ್ವಲ್ಪ ನಮ್ಗೆ ಎಷ್ಟು ಗಟ್ಟಿ ಬೇಕೋ ಅಷ್ಟು ಗಟ್ಟಿ ನೋಡಿಕೊಂಡು ನೀರು ಹಾಕ್ಕೋಬೇಕು ಅಲ್ವಾ?
ಕನ್ಸಿಸ್ಟೆನ್ಸಿ ನೋಡಿ. ಈಗ ರೊಟ್ಟಿ ಚಪಾತಿಗಲ್ವಾ, ಸ್ವಲ್ಪ ಗಟ್ಟಿ ಮಾಡ್ಕೊ.
ಗಟ್ಟಿನೇ ಇರಬೇಕು ಕೈಮಾ ಅಂದರೆ, ಸ್ವಲ್ಪ ತೆಳು ಮಾಡಿದ್ರೆ ಚೆನ್ನಾಗಿರಲ್ಲ.
ಈಗ ಅಲ್ಲಾಡ್ಸ್ಕೊ ಸ್ವಲ್ಪ.
ಈಗ ಇದು ದೊಡ್ಡ ಉರಿ ಮಾಡಿ ಒಂದು ಸ್ವಲ್ಪ
ಮಸಾಲೆ ವಾಸನೆ ಹೋಗ್ತದೆ.
ಮಸಾಲೆ ವಾಸನೆ ಹೋಗೋವರೆಗೂ ಪ್ಲೇಟ್ ಮುಚ್ಚಬೇಕಾ?
ಬೇಡ.
ಪ್ಲೇಟ್ ಏನು ಮುಚ್ಚೋದು ಬೇಡ ಹಂಗೆ.
ಇಲ್ಲಾಂದ್ರೆ ಚಮಚ ಇಟ್ಟು ಹಗುರಕ್ಕೆ ಮುಚ್ಚಿದ್ರೆ ಆಯಿತು.
ಸರಿ ಸರಿ. ಒಂದು ಸ್ವಲ್ಪ ಪ್ಲೇಟ್ ಮುಚ್ಚಿದ್ರೆ ಇಷ್ಟು ಗಟ್ಟಿ ಇದ್ರೆ ಸಾಕಲ್ಲ, ಇಷ್ಟು ತೆಳ ಇದ್ರೆ.
ನೋಡ ಕನ್ಸ ಇಷ್ಟು. ಚಪಾತಿ ರೊಟ್ಟಿಗೆ ಅನ್ನಕ್ಕೆ ಎಲ್ಲಕ್ಕೂ ಆಗುತ್ತೆ.
ಈ ಪ್ಲೇಟ್ ಮುಚ್ಚಿದ್ರೆ ಬೇಗ ಆಗುತ್ತೆ.
ವಾಸನೆ ಹೋಗ್ಬೇಕಲ್ಲಪ್ಪ ಮಸಾಲೆ.
ಸರಿ, ಹಂಗೆ ಬಿಟ್ರಿ ಸ್ವಲ್ಪ ದಪ್ಪ ಉರಿ ಇಟ್ಕೊಂಡು.
ನೋಡಿ, ಉಂಡೆ ಉಂಡೆ ಹೊಡೆದಿಲ್ಲ ನೋಡು.
ಉಂಡೆ ಹೊಡೆದಿಲ್ಲ, ಹೌದು. ಸ್ವಲ್ಪ ದಪ್ಪ ಉರಿ ಮಾಡಿಕೊಂಡು ಮಸಾಲೆ ವಾಸನೆ ಹೋಗೋವರೆಗೂ ಬಿಡೋಣ.
ಆ ಉಂಡೆಗೆ ಒಂಚೂರು ಉಪ್ಪು ಹಾಕಿರ್ತೀವಿ, ಇದಕ್ಕೊಂಚೂರು ಉಪ್ಪು ಹಾಕ್ಬೇಕು.
ಉಪ್ಪು ಹಾಕ್ಬೇಕಲ್ಲ ಈಗ?
ಸ್ವಲ್ಪ.
ಹಾಕ್ಲಾ?
ಸ್ವಲ್ಪ ಹಾಕು, ಸ್ವಲ್ಪ ಹಾಕು. ಅದಕ್ಕೆ ಹಾಕಿ ರುಬ್ಬಿದೀವಿ.
ನೋಡಿ ಇಷ್ಟು.
ಸಾಕು. ಅದಕ್ಕೆ ಖಾರದ ಪುಡಿ ಹಾಕಿ ರುಬ್ಬಿರ್ತೀವಿ, ನೋಡ್ಕೊಂಡು ಹಾಕಿದ್ರೆ ಆಯ್ತು ಆಮೇಲೆ ಮಸಾಲೆ.
ಸೊ ಇವಾಗ ಇವಾಗ ಇದು ಸ್ವಲ್ಪ ಮಸಾಲೆ ಸ್ಮೆಲ್ ಹೋಗೋವರೆಗೂ ಬಿಡೋಣ, ಆಮೇಲೆ ನೋಡೋಣ.
ಆಯ್ತು ಅಷ್ಟೆ.
ಸೊ ಇವಾಗ ಇದು ಆಫ್ ಮಾಡಬೇಕು ಅಂದರೆ ಆಗಿದೆಯಾ ಅಂತ ನೋಡಿಕೊಂಡು. ಸೊ ಇದು ಆಗಿದೆ, ವಾಸನೆ ಎಲ್ಲ ಹೋಗಿದೆ. ಈಗ ಇದನ್ನು ಆಫ್ ಮಾಡಬೇಕು ಅಷ್ಟೇ, ಮುಗೀತು ಕೈಮಾ. ತುಂಬ ಸಿಂಪಲ್ ರೆಸಿಪಿ. ಮತ್ತೆಲ್ಲ ಎಷ್ಟು ಬೇಗ ಬೇಗ ಕೆಲಸ ಆಗಿದೆ ಅಂದರೆ ಪಾಪು ಎದ್ದೇಳ್ತಾನೆ ಅಂತ ಎಲ್ಲ ಅರ್ಜೆಂಟು. ಏನು ಹಂಗೆ ನೋಡೋದು? ಹಾಂ, ಏಕೆ ಫುಲ್ ಅರ್ಜೆಂಟು? ನನಗೂ ಅರ್ಜೆಂಟು, ಅಮ್ಮಂಗೂ ಅರ್ಜೆಂಟು ಅಲ್ವಾ ಅಮ್ಮ? ಅಮ್ಮ ಬೇರೆ ಪಾಪ ಫಂಕ್ಷನಿಗೆ ಹೋಗಬೇಕು, ನನ್ಗೆ ನಮ್ಮ ಮನೆಯವ್ರು ಬೇರೆ ಬರೋ ಟೈಮ್ ಬೇರೆ ಆಗೋಯ್ತು. ಫುಲ್ಲು ಗಡಿಬಿಡಿ ಇವತ್ತಂತೂ. ಸೊ ನನ್ನ ಮಗ ಎದ್ದ, ಅವನಿಗೆ ರೆಡಿ ಮಾಡಿ. ಹಾಂ ಮತ್ತೆ ಏನು ನೋಡ್ತಿದ್ಯಾ? ಹಾಂ, ಏನು ನೋಡ್ತಿದ್ಯಾ? ಅವನಿಗೆ ಈಗ ರೆಡಿ ಮಾಡಿ ಮತ್ತು ನಾನು ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಓಕೆನಾ?